And you know, there are many types of Christians in India.
ನಿಮಗೆ ಗೊತ್ತಿದೆ, ಭಾರತದಲ್ಲಿ ಬಹಳ ವಿಧವಾದ ಕ್ರೈಸ್ತರಿದ್ದಾರೆ.
There are so many different churches, you know that, even in Karnataka.
ಕರ್ನಾಟಕದಲ್ಲಿ ಕೂಡ ನಿಮಗೆ ಗೊತ್ತಿದೆ, ಬಹಳಷ್ಟು ವಿಧ ವಿಧವಾದ ಸಭೆಗಳು ಕೂಡ ಇದೆ.
<clears throat> They all call themselves Christians.
ಅವ್ರು ಎಲ್ಲರೂ ತಾವು ಕ್ರೈಸ್ತರು ಅಂತ ಹೇಳ್ಕೊಂತಾರೆ.
I'm not God, so I'm not here to judge who's a Christian, who's not a Christian.
ನಾನು ದೇವರಲ್ಲದ ಕಾರಣ ಯಾರು ಕ್ರೈಸ್ತರು ಯಾರು ಕ್ರೈಸ್ತರಲ್ಲ ಅಂತ ನ್ಯಾಯ ತೀರ್ಮಾನ ಮಾಡೋದಿಲ್ಲ.
Jesus said one day he will come and he will separate the sheep from the goats.
ಆದ್ರೆ ಯೇಸು ಸ್ವಾಮಿ ಎಂದು ಹೇಳಿದ್ರು, ಒಂದು ದಿವಸ ತಾನು ಬಂದು ಮೇಕೆಗಳನ್ನು ಕುರಿಗಳನ್ನು ವಿಭಜಿಸ್ತೀನಿ ಅಂತ.
They look alike now,
ಆದ್ರೆ ಇವತ್ತು ಅದೆಲ್ಲ ಒಂದೇ ತರ ಕಾಣಿಸುತ್ತೆ.
so I cannot make that separation.
ಆದ್ರೆ ನಾನು ಆ ಒಂದು ವಿಭಜನೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ.
And we are not here to judge any other church.
ನಾವು ಇಲ್ಲಿ ಈ ತರ ಸಭೆಗಳನ್ನ ನ್ಯಾಯ ತೀರ್ಮಾನ ಮಾಡೋದಕ್ಕೆ ಇಲ್ಲ ಇಲ್ಲಿ.
And we are not here in CFC to say we are better than some other church.
ನಾವು CFC ಆಗಿ ಇತರ ಸಭೆಗಳಿಗಿಂತ ಉತ್ತಮರು ಅಂತ ಹೇಳೋದಕ್ಕೆ ಕೂಡ ನಾವು ಇಲ್ಲಿಲ್ಲ.
See, Jesus never went around saying, I'm better than all the others in the world.
ಯೇಸು ಸ್ವಾಮಿ ನೋಡಿದ್ರೆ ಅವರು ಎಲ್ಲರಿಗಿಂತ ನಾನು ಉತ್ತಮನು ಅಂತ ಹೇಳ್ಕೊಂಡು ತಿರುಗಾಡ್ಲಿಲ್ಲ.
He never said that once.
ಒಂದು ಸಲ ಕೂಡ ಹೇಳಲಿಲ್ಲ ಹಾಗೆ.
It was God from heaven who said, this is my beloved Son in whom I am well pleased.
ಇದು ದೇವರು ಪರಲೋಕದಿಂದ ಈತನೇ ನನ್ನ ಪ್ರಿಯ ಪುತ್ರನು ಅಂತ ಹೇಳಿ.
So even Jesus did not boast about himself.
ಯೇಸು ಸ್ವಾಮಿ ಕೂಡ ತಾನೇ ತನ್ನ ಬಗ್ಗೆ ಹೊಗಳಿಕೊಳ್ಳಿಲ್ಲ.
So we do not compare ourselves with other believers.
ನಾವು ಅದರಿಂದ ಇತರ ವಿಶ್ವಾಸಿಗಳ ಜೊತೆ ಹೋಲಿಸಿ ನೋಡೋದಿಲ್ಲ.
But our prayer is, <clears throat> Father in heaven, please look at us and tell us whether you're well pleased with us.
ಆದ್ರೆ ನಮ್ಮ ಪ್ರಾರ್ಥನೆ ಏನಾಗಿದೆ ಅಂದ್ರೆ, ಕರ್ತನಾದ ದೇವರೇ, ತಂದೆಯೇ, ನಮ್ಮನ್ನ ನೋಡಿ ನೀವು ನಮ್ಮೆಲ್ಲ ಮೆಚ್ಕೊಂಡಿದ್ದೀರಾ ಅಂತ ಹೇಳಿ ಅಂತ ನಾವು ಕೇಳ್ಕೊಂತೀವಿ.
For many years, I have prayed that prayer. Lord, look down at me and tell me if you're well pleased with me.
ನಾನು ಬಹಳ ವರ್ಷಗಳಿಂದ ಈ ಪ್ರಾರ್ಥನೆಯನ್ನ ಮಾಡಿದ್ದೀನಿ, ತಂದೆಯೇ ನನ್ನನ್ನು ನೋಡಿ ನನಗೆ ತಿಳಿಯಪಡಿಸು, ನೀನು ನನ್ನನ್ನು ಮೆಚ್ಕೊಂಡಿದ್ದೀಯಾ ಅಂತ.
It's no use people in CFC thinking Brother Zac is a good brother.
CFC ನಲ್ಲಿದ್ದಂತ ಜನರು ಸಹೋದರ ಝಾಕ್ ಅವರು ಉತ್ತಮರು ಅಂತ ಹೇಳೋದ್ರಿಂದ ಪ್ರಯೋಜನ ಇಲ್ಲ.
I know a lot of people respect me,
ನನಗೆ ಗೊತ್ತಿದೆ ಬಹಳ ಜನ ಗೌರವಿಸ್ತಾರೆ ನನ್ನನ್ನ.
but that I don't care for that. I want my Father in heaven to say he's well pleased with me.
ನಾನು ಅದ್ರ ಬಗ್ಗೆ ಹೆಚ್ಚು ಗಮನ ಹರಿಸೋದಿಲ್ಲ, ಆದ್ರೆ ತಂದೆಯೇ ನೀನು ನನ್ನನ್ನ ಮೆಚ್ಕೊಂತೀಯಾ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಆಸಕ್ತಿಯಿಂದ ಇದೆ.
So that is one of the first things I would say to all of you.
ನಾನು ಮೊದಲನೇದಾಗಿ ನಿಮ್ಗೆಲ್ಲರಿಗಾಗಿ ಅದನ್ನ ಪ್ರಾರ್ಥಿಸ್ತೀನಿ.
Our theme is to follow Jesus wholeheartedly in this conference.
ನಮ್ಮ ಈ ಕಾನ್ಫರೆನ್ಸ್ನ ಕೂಟದ ಒಂದು ವಿಷಯ ಯೇಸು ಸ್ವಾಮಿನ ಪೂರ್ಣ ಹೃದಯದಿಂದ ಹಿಂಬಾಲಿಸುವಂತಾಗಿದೆ.
So what is the first thing we read about him at his baptism?
ಯೇಸು ಸ್ವಾಮಿಯ ದೀಕ್ಷಾಸ್ನಾನದ ಮೊದಲನೇ ಸಮಯದಲ್ಲಿ ನಾವು ನೋಡುವಂಥದ್ದೇನು?
Let me show you in Luke chapter 3.
ಲೂಕ 3ರಲ್ಲಿ ನಾನು ತೋರಿಸ್ಲಿಕ್ಕೆ ಇಷ್ಟಪಡ್ತೇನೆ.
Following Jesus wholeheartedly.
ಯೇಸು ಸ್ವಾಮಿಯನ್ನು ಪೂರ್ಣ ಹೃದಯದಿಂದ ಹಿಂಬಾಲಿಸುವಂಥದ್ದು.
Well, what was Jesus doing when John the Baptist baptized him?
ಯೇಸು ಸ್ವಾಮಿ ಏನ್ ಮಾಡ್ತಾ ಇದ್ರು ಸ್ನಾನಿಕನಾದ ಯೋಹಾನನು ಅವರನ್ನ ದೀಕ್ಷಾಸ್ನಾನ ಕೊಡುವಾಗ?
Luke 3:21.
ಲೂಕ 3:21 ಹೀಗೆ ಹೇಳುತ್ತೆ.
When John the Baptist was putting him into the water in the river Jordan, it says here Jesus was praying.
ಇಲ್ಲಿ ಆ ಯೋರ್ದಾನ್ ನದಿನಲ್ಲಿ ಸ್ನಾನಿಕ ಯೋಹಾನನು ಯೇಸು ಸ್ವಾಮಿಯನ್ನ ಮುಳುಗಿಸುವ ಸಮಯದಲ್ಲಿ ನಾವು ನೋಡ್ತೀವಿ, ಆತನು ಪ್ರಾರ್ಥಿಸುತ್ತಿದ್ದನು ಅಂತ.
Now, people, when they are being baptized, they don't think about praying at all.
ನಾವು ನೋಡಿದ್ದೀವಿ, ಗಮನಿಸಿದ್ದೀವಿ, ಜನರು ಅವರಿಗೆ ದೀಕ್ಷಾಸ್ನಾನ ಕೊಡೋ ಸಮಯದಲ್ಲಿ ಅವರು ಪ್ರಾರ್ಥನೆ ಮಾಡ್ತಾ ಇರೋದಿಲ್ಲ.
No, they're only worried the water should not go into their nose or something like that.
ಅವ್ರು ಏನ್ ಚಿಂತೆ ಮಾಡ್ತಾ ಇರ್ತಾರೆ ಅಂದ್ರೆ ನೀರು ಮೂಗುನಲ್ಲಿ ಹೋಗ್ಬಿಡ್ಬಾರ್ದು ಅಂತ ಅದ್ರ ಕಾಳಜಿ ವಹಿಸ್ತಾರೆ.
But when Jesus was dipped into the water, he was praying.
ಆದ್ರೆ ಯೇಸು ಸ್ವಾಮಿನ ನೀರಿನಲ್ಲಿ ಮುಳುಗಿಸೋ ಸಮಯದಲ್ಲಿ ಅವರು ಪ್ರಾರ್ಥನೆ ಮಾಡ್ತಾ ಇದ್ರು.
And what was he praying about?
ಏನು ಪ್ರಾರ್ಥನೆ ಮಾಡ್ತಾ ಇದ್ರು
It's not written there.
ಅಲ್ಲಿ ಬರ್ದಿಲ್ಲ.
But we know what he was praying about because Jesus always got an answer to his prayers immediately.
ನಮಗೆ ಗೊತ್ತಿದೆ ಏನು ಪ್ರಾರ್ಥನೆ ಮಾಡ್ತಾ ಇರಬಹುದು ಅಂತ. ಯಾಕೆಂದ್ರೆ ಯಾವಾಗ್ಲೂ ಯೇಸು ಸ್ವಾಮಿ ಪ್ರಾರ್ಥನೆ ಮಾಡಿದಾಗ ಅವರಿಗೆ ತಕ್ಷಣ ಉತ್ತರ ಸಿಗ್ತಾ ಇತ್ತು.
The Father always answered Jesus immediately.
ತಂದೆಯಾದ ದೇವರು ಮಗನ ಪ್ರಾರ್ಥನೆಯನ್ನು ಯಾವಾಗ್ಲೂ ತಕ್ಷಣ ಉತ್ತರ ಕೊಡ್ತಾ ಇದ್ರು.
So if we see what happened immediately after that, you know that's what Jesus was praying about.
ಅದರ ನಂತರ ತಕ್ಷಣ ಏನು ನಡೀತು ಅಂತ ನೋಡುವಾಗ ನಮಗೆ ಗೊತ್ತಾಗುತ್ತೆ ಅವ್ರು ಯಾತಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು ಅಂತ.
Number one, it says here the Holy Spirit came upon him.
ಮೊದಲನೇದಾಗಿ ಏನಂದ್ರೆ ಪವಿತ್ರಾತ್ಮನು ಆತನ ಮೇಲೆ ಇಳಿದು ಬಂದನು.
Jesus was born of the Holy Spirit. The Holy Spirit was in him from the time he was in Mary's womb.
ಮರಿಯಳ ಗರ್ಭದಲ್ಲಿದ್ದ ಸಮಯದಿಂದನೇ ಆತನು ಪವಿತ್ರಾತ್ಮನಿಂದ ಗರ್ಭಧರಿತನಾದ್ರಿಂದ ಪವಿತ್ರಾತ್ಮನು ಆತನ ಒಟ್ಟಿಗೆ ಹುಟ್ಟಿದಂದಿನಿಂದಲೇ ಇದ್ದನು.
But now he had been working as a carpenter for so many years.
ಇವಾಗ ಒಂದು ಬಡಗಿಯಾಗಿ ಬಹಳ ವರ್ಷಗಳಿಂದ ಕೆಲಸ ಮಾಡ್ಕೊಂಡಿದ್ದು.
Now the Father told him, you have to go out into the ministry now. <clears throat>
ಇವಾಗ ತಂದೆ ಹೇಳಿದ್ರು, ನೀನು ಈ ಒಂದು ಸೇವೆಯ ಕಾರ್ಯವನ್ನು ಪೂರೈಸಬೇಕು ಅಂತ.
And he knew, I cannot do that without a special anointing of the Holy Spirit.
ಅವರಿಗೆ ಪೂರ್ಣವಾಗಿ ಗೊತ್ತಿತ್ತು, ಆ ಪವಿತ್ರಾತ್ಮನ ವಿಶೇಷ ಅಭಿಷೇಕದ ಹೊರತು ನಾನು ಈ ಕಾರ್ಯವನ್ನು ಪೂರೈಸ್ಲಿಕ್ಕೆ ಸಾಧ್ಯವಿಲ್ಲ ಅಂತ.
Now, many people who serve God and preach don't realize that.
ಬಹಳಷ್ಟು ಜನ ದೇವರ ಸೇವೆ ಮಾಡುವಂತವ್ರು, ಪ್ರಸಂಗ ಮಾಡುವಂತವ್ರು ಇದರ ಬಗ್ಗೆ ಕಾಳಜಿ ವಹಿಸುವುದಿಲ್ಲ.
I was born again 62 years ago,
ನಾನು 62 ವರ್ಷಗಳ ಮೊದಲು ಹೊಸದಾಗಿ ಹುಟ್ಟಿದೆನು.
and I was baptized in water about 61 years ago.
61 ವರ್ಷದ ಮೊದಲು ನಾನು ನೀರಿನ ದೀಕ್ಷಾ ಸ್ನಾನವನ್ನು ತೆಗೆದುಕೊಂಡೆ.
Very soon after that, I realized I need the power of the Holy Spirit.
ಬಹಳ ತಕ್ಷಣ ಅದರ ನಂತರ ನಾನು ಪವಿತ್ರಾತ್ಮನ ಅಭಿಷೇಕ ಹೊಂದಬೇಕು ಅನ್ನೋದನ್ನ ತಿಳ್ಕೊಂಡೆ.
I was really born again. My sins were all forgiven.
ನಾನು ನಿಜವಾಗಿ ಹೊಸದಾಗಿ ಹುಟ್ಟಿದೆನು, ನನ್ನ ಪಾಪಗಳೆಲ್ಲ ತೊಳೆಯಲ್ಪಟ್ಟಿದ್ದವು.
And I had become a child of God.
ನಾನು ದೇವರ ಮಗುವಾದೆನು.
I knew if I die, I'll go to heaven straight away. I had no doubt.
ನನಗೆ ಯಾವುದೇ ಸಂಶಯ ಇರಲಿಲ್ಲ, ನಾನು ಆ ಸಮಯದಲ್ಲಿ ಸತ್ರೆ ಸ್ವರ್ಗಕ್ಕೆ ಹೋಗ್ತೀನಿ ಅನ್ನೋ ವಿಷಯದಲ್ಲಿ.
And I was baptized also.
ನಾನು ದೀಕ್ಷಾಸ್ನಾನ ಕೂಡ ತೆಗೆದುಕೊಂಡಿದ್ದೆ.
But I knew that if I have to live for God, I need the power of the Holy Spirit.
ಆದರೆ ನನಗೆ ಗೊತ್ತಾಗಿತ್ತು, ನಾನು ದೇವರಿಗಾಗಿ ಜೀವಿಸಬೇಕು ಅಂದ್ರೆ ಪವಿತ್ರಾತ್ಮ ಭರಿತನಾಗಬೇಕು ಅಂತ.
Because Jesus told us we have to be witnesses for him.
ಯಾಕೆ ಅಂದ್ರೆ ಯೇಸು ಸ್ವಾಮಿ ಹೇಳಿದ್ರು, ನಾವು ಆತನಿಗಾಗಿ ಸಾಕ್ಷಿಗಳಾಗಿರ್ಬೇಕು ಅಂತ.
Jesus was baptized and anointed with the Holy Spirit when he was 30 years old. That was God's plan.
ಯೇಸು ಸ್ವಾಮಿ 30 ವರ್ಷ ವಯಸ್ಸಿನವರಾಗಿದ್ದಾಗ ಅವರು ದೀಕ್ಷಾಸ್ನಾನವನ್ನು ಹೊಂದಿದರು.
But we are to be witnesses for Christ from the day we are born again.
ನಾವು ದೇವರಿಗಾಗಿ ಸಾಕ್ಷಿಯಾಗಿರ್ಬೇಕು ನಾವು ಕ್ರೈಸ್ತರಾದ ಮೊದಲ ದಿವಸದಿಂದ.
And so we must be filled with the Holy Spirit from the very first day.
ಅದಕ್ಕಾಗಿ ನಾವು ಪವಿತ್ರಾತ್ಮ ಭರಿತರಾಗಿರಬೇಕು ಮೊದಲನೇ ದಿವಸದಿಂದ.
That is what all of you must pray for.
ಅದನ್ನೇ ನೀವು ಎಲ್ಲರೂ ಪ್ರಾರ್ಥಿಸಬೇಕು.
Following Jesus wholeheartedly is impossible without the power of the Holy Spirit.
ಪವಿತ್ರಾತ್ಮ ಭರಿತರಾಗಿರದೇನೆ ಯೇಸು ಸ್ವಾಮಿಯನ್ನು ಪೂರ್ಣ ಹೃದಯದಿಂದ ಹಿಂಬಾಲಿಸೋದು ಅಸಾಧ್ಯವಾದ ಕಾರ್ಯ.
And one way God allows you to discover that is by making you fail and fail and fail and fail and fail in temptation.
ಇದು ನಿಮಗೆ ದೇವರು ಹೇಗೆ ತಿಳಿಯಪಡಿಸ್ತಾರೆ ಅಂದ್ರೆ, ನೀವು ಹೆಚ್ಚೆಚ್ಚು ಸೋಲೋದ್ರಿಂದ ನಿಮ್ಮ ಜೀವಿತದಲ್ಲಿ.
That's how I discovered it after I was born again.
ನಾನು ಕೂಡ ಹಾಗೆ ಕಂಡುಕೊಂಡೆ ನಾನು ಹೊಸದಾಗಿ ಹುಟ್ಟಿದ ನಂತರ.
I tried to live a godly life and I'd fall.
ನಾನು ದೈವಿಕ ಜೀವಿತವನ್ನು ಜೀವಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ, ಆದ್ರೆ ಬಿದ್ದೋಗ್ತೀನಿ.
Not in external sins like Ten Commandments says.
10 ಆಜ್ಞೆಗಳು ಹೇಳೋ ಹಾಗೆ ಹೊರಗಿನ ಪಾಪಗಳ ವಿಷಯದಲ್ಲಿ ಅಲ್ಲ.
I was not worshipping idols or killing people.
ನಾನೇನು ವಿಗ್ರಹಾರಾಧನೆ ಮಾಡ್ತಾ ಇರ್ಲಿಲ್ಲ ಅಥವಾ ಯಾರನ್ನೂ ಸಾಯಿಸ್ತಾ ಇರ್ಲಿಲ್ಲ.
I was not stealing or committing adultery.
ನಾನೇನು ಕಳ್ತನ ಮಾಡ್ತಾ ಇರ್ಲಿಲ್ಲ, ವ್ಯಭಿಚಾರ ಮಾಡ್ತಾ ಇರ್ಲಿಲ್ಲ.
My sins were mostly in the tongue, in anger,
ನನ್ನ ಕೋಪದಲ್ಲಿ ಬಾಯಿಯಿಂದ ಮಾಡಿದಂತ ಪಾಪಗಳೇ ಹೆಚ್ಚಾಗಿದ್ದವು.
or telling small lies
ಚಿಕ್ಕ ಸುಳ್ಳುಗಳನ್ನು ಹೇಳೋದು,
and bad thoughts
ದುಷ್ಟ ಯೋಚನೆಗಳು,
and bad attitudes towards certain people,
ಇನ್ನೊಬ್ಬರ ಮೇಲೆ ಕೆಟ್ಟ ಮನೋಭಾವಗಳು,
and a lot of waste of time in gossiping and speaking useless things.
ಹರಟೆ ಮಾತುಗಳನ್ನ, ಪ್ರಯೋಜನವಿಲ್ಲದ ಮಾತುಗಳನ್ನ ಹಾಡಿ ಸಮಯ ವ್ಯರ್ಥ ಮಾಡುವಂತಹದ್ದು.
A lot of people do all these things and don't feel they are serious sins.
ಬಹಳಷ್ಟು ಜನ ಈ ತರ ಕಾರ್ಯಗಳನ್ನ ಮಾಡಿ ಅದೆಲ್ಲ ಪಾಪಗಳು ಅಂತ ಅಂದ್ಕೊಳ್ಳೋದಿಲ್ಲ.
But I said these are things that Jesus would never do, so it's a sin.
ನನಗೆ ಏನ್ ಅನ್ಸ್ತು ಅಂದ್ರೆ, ಇದೆಲ್ಲ ಯೇಸು ಸ್ವಾಮಿ ಮಾಡೋದಿಲ್ಲ, ಅದರಿಂದ ಅದೆಲ್ಲ ಪಾಪ ಅಂತ.
If something you're doing, Jesus would not do, that's a sin.
ನೀವು ಏನೋ ಒಂದು ಕಾರ್ಯ ಮಾಡ್ತಾ ಇದ್ದೀರಾ, ಅದು ಯೇಸು ಮಾಡೋದಿಲ್ಲ ಅಂದ್ರೆ ಅದು ಪಾಪ.
So if you want to know whether you're sinning or not,
ನೀವು ಪಾಪ ಮಾಡ್ತಾ ಇದ್ದೀರೋ ಇಲ್ಲವೋ ಅಂತ ತಿಳ್ಕೊಳ್ಳಿಕ್ಕೆ ಇದಕ್ಕೊಂದು ಕಾರ್ಯ.
ask yourself, will Jesus have this attitude that I have towards that person?
ನೀವು ನಿಮ್ಮನ್ನೇ ಪ್ರಶ್ನೆ ಮಾಡ್ಕೊಳ್ಬೇಕು, ಯೇಸು ಸ್ವಾಮಿಗೆ ಈ ವ್ಯಕ್ತಿಯ ಬಗ್ಗೆ ನನಗೆ ಇರುವಂತ ಮನೋಭಾವ ಅವರಲ್ಲಿಯೂ ಇದೆಯಾ?
Maybe somebody who hates you or who is your enemy.
ನಿಮ್ಗೆ ಯಾರೋ ನಿಮ್ಮನ್ನ ದ್ವೇಷಿಸಬಹುದು, ನಿಮ್ಮ ಶತ್ರು ಆಗಿರ್ಬೋದು.
What attitude would Jesus have towards him?
ನೀವು ಅವರ ಮೇಲೆ ಎಂತ ಮನೋಭಾವ ಇಟ್ಕೊಂಡಿರ್ತೀರಾ? ಯೇಸು ಸ್ವಾಮಿ ಇರುವಂತ ಮನೋಭಾವನ?
Jesus would love that person.
ಯೇಸು ಸ್ವಾಮಿ ಆ ವ್ಯಕ್ತಿಯನ್ನ ಪ್ರೀತಿಸ್ತಾರೆ.
If you don't have it, you're living in sin.
ನೀವು ಆ ಒಂದು ಮನೋಭಾವ ನಿಮ್ಮಲ್ಲಿಲ್ಲ ಅಂದ್ರೆ ನೀವು ಪಾಪದಲ್ಲಿದ್ದೀರಾ ಅಂತ ಅರ್ಥ.
Many people don't think of hatred in the heart as a sin.
ನಾವು ನಮ್ಮ ಹೃದಯದಲ್ಲಿ ಒಬ್ಬರ ಬಗ್ಗೆ ದ್ವೇಷ ಇಟ್ಕೊಳ್ಳೋದು ಅದು ಪಾಪ.
Now, if you really see that, then you pray, God, give me the power of the Holy Spirit.
ನೀವು ಅದನ್ನ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ, ಕರ್ತನೇ ನನಗೆ ಪವಿತ್ರಾತ್ಮನ ಶಕ್ತಿ ಕೊಡು ಅಂತ ಕೇಳ್ತೀರ.
Even Jesus, he prayed, then only the Holy Spirit came on him.
ಇಲ್ಲಿ ನಾವು ನೋಡ್ತೀವಿ, ಆತನು ಪ್ರಾರ್ಥಿಸಿದನು, ನಂತರನೇ ಪವಿತ್ರಾತ್ಮನು ಆತನ ಮೇಲೆ ಇಳಿದು ಬಂದ.
If it was like that for Jesus, how can it be in any other way for you and me?
ಇದು ಈ ತರ ಯೇಸು ಸ್ವಾಮಿಯ ಜೀವಿತದಲ್ಲಿ ಆದ್ರೆ ನಮ್ಮ ನಿಮ್ಮ ವಿಷಯದಲ್ಲಿ ಕೂಡ ಹಾಗೇನೆ ಇರುತ್ತೆ.
Why is it we do not receive the power of God?
ಯಾಕೆ ನಾವು ಪವಿತ್ರಾತ್ಮನ ಶಕ್ತಿ ನಮಗೆ ಸಿಗೋದಿಲ್ಲ?
Because we don't ask for it.
ಯಾಕೆ ಅಂದ್ರೆ ನಾವು ಕೇಳೋದಿಲ್ಲ ಅದನ್ನ.
There's a verse in James 4 which says you don't receive because you don't ask.
ಯಾಕೋಬ 4ರಲ್ಲಿ ಒಂದು ವಚನ ಇದೆ, ನೀವು ಕೇಳದ ಕಾರಣ ನೀವು ಸ್ವೀಕರಿಸೋದಿಲ್ಲ ಅಂತ.
And then it says in the next verse, you ask and don't receive because you don't ask in faith.
ಮುಂದಿನ ವಚನದಲ್ಲಿ ಹೇಳುತ್ತೆ, ನೀವು ಕೇಳ್ಕೊಂತೀರಾ, ನಿಮಗೆ ಸಿಗೋದಿಲ್ಲ, ಯಾಕೆ ಅಂದ್ರೆ ನೀವು ನಂಬಿಕೆಯಿಂದ ಕೇಳೋದಿಲ್ಲ.
Or with the wrong motives. Maybe you ask because you want to show that you're a great man or a woman.
ಇಲ್ಲ ಅಂದ್ರೆ ಯಾವುದೋ ಒಂದು ತಪ್ಪು ಮನೋಭಾವದಲ್ಲಿ ಕೇಳ್ತೀರಾ, ಏನೋ ಒಂದು ಅದು ಶಕ್ತಿಯನ್ನ ಕೇಳ್ತೀರಾ, ನಾನು ಏನೋ ಒಂದು ಮಹತ್ ಕಾರ್ಯ ಮಾಡ್ಬೇಕು, ನಾನು ಹೆಚ್ಚಿಸ್ಕೊಳ್ಬೇಕು ಅಂತ.
So <clears throat> that's the first thing we see here.
ಇದು ನಾವು ಮೊದಲ ಕಾರ್ಯ ನೋಡುವಂಥದ್ದು.
Following Jesus wholeheartedly, begin where he began.
ಯೇಸು ಸ್ವಾಮಿಯನ್ನ ಪೂರ್ಣ ಹೃದಯದಿಂದ ಹಿಂಬಾಲಿಸೋದೆಲ್ಲಿ, ಎಲ್ಲಿ ಯೇಸು ಸ್ವಾಮಿ ಪ್ರಾರಂಭಿಸಿದರೋ ಅಲ್ಲೇ ಪ್ರಾರಂಭ ಮಾಡ್ಬೇಕು ನಾವು.
Pray for the power of the Holy Spirit.
ಪವಿತ್ರಾತ್ಮನ ಶಕ್ತಿಗಾಗಿ ನೀವು ಪ್ರಾರ್ಥಿಸ್ಬೇಕು.
And then I think he also prayed for another thing.
ನಂತರ ಅವರು ಇನ್ನೊಂದು ಕಾರ್ಯಕ್ಕಾಗಿ ಪ್ರಾರ್ಥಿಸಿದರು.
That is also what we see here.
ಅದನ್ನ ಇಲ್ಲಿ ನಾವು ನೋಡ್ತೀವಿ,
Luke 4:22.
ಲೂಕ 4:22ರಲ್ಲಿ.
He was praying, Father, I've lived for 30 years. Are you happy with the way I've lived?
ತಂದೆಯೇ, ನಾನು 30 ವರ್ಷ ಜೀವಿಸಿದ್ದೀನಿ, ನಿನಗೆ ಇದರ ವಿಷಯದಲ್ಲಿ ಸಂತೋಷವಿದೆಯಾ?
Give me some assurance whether you're pleased with my life.
ನನಗೆ ಒಂದು ಖಚಿತತೆಯನ್ನ ಕೊಡು, ನನ್ನ ಜೀವಿತದ ಬಗ್ಗೆ ನೀನು ಸಂತೋಷವಾಗಿದ್ದೀಯಾ ಅಂತ.
If Jesus prayed like that, we can also pray like that.
ಯೇಸು ಸ್ವಾಮಿ ಹಾಗೆ ಪ್ರಾರ್ಥಿಸಿದ್ರೆ ನಾವು ಕೂಡ ಹಾಗೆ ಪ್ರಾರ್ಥಿಸ್ಬೇಕು.
And a voice from heaven said, yes, I'm well pleased with you, my beloved son.
ಪರಲೋಕದಿಂದ ಆ ಸ್ವರ ಏನ್ ಹೇಳ್ತು? ಹೌದು, ನೀನು ನನ್ನ ಪ್ರಿಯ ಪುತ್ರನು, ನಾನು ನಿನ್ನನ್ನು ಮೆಚ್ಚಿದ್ದೇನೆ ಅಂತ.
Now, brothers and sisters, you also are beloved sons and daughters of God if you have received Christ as your Savior.
ನೀವು ಕ್ರಿಸ್ತನನ್ನ ನಿಮ್ಮ ರಕ್ಷಕನಾಗಿ ಸ್ವೀಕರಿಸಿದ್ರೆ, ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ನೀವು ದೇವರ ಮಕ್ಕಳಾಗಿದ್ದೀರ.
That's good.
ಅದು ಒಳ್ಳೇದು.
But you have to find out whether God is pleased with you.
ನೀವು ಇದನ್ನ ಅರ್ಥಕೊಳ್ಬೇಕು, ದೇವರು ನಿಮ್ಮ ಬಗ್ಗೆ ಮೆಚ್ಕೊಂಡಿದಾರ ಅಂತ.
You know, many of you have children.
ನಿಮ್ಗೆ ಗೊತ್ತಿದೆ, ನಿಮ್ಗೆ ಬಹಳಷ್ಟು ಮಂದಿಗೆ ಮಕ್ಕಳಿದ್ದಾರೆ.
Yeah, they are your children, but you may not be happy with some of them, the way they are living and doing things.
ಅವರೆಲ್ಲ ನಿಮ್ಮ ಮಕ್ಕಳಾಗಿರ್ಬೋದು, ಆದ್ರೆ ಕೆಲವರ ವಿಷಯದಲ್ಲಿ ನೀವು ಸಂತೋಷವಾಗಿರೋದಿಲ್ಲ. ಯಾಕೆ ಅಂದ್ರೆ ಅವರು ಮಾಡುವಂತ ಕಾರ್ಯಗಳ ನಿಮಿತ್ತವಾಗಿ.
It's the same way with us, you know. We are God's children, but question is, is God happy with us or not?
ಹಾಗೆ ನಮ್ಮ ವಿಷಯದಲ್ಲಿ ಕೂಡ ನಾವು ಎಲ್ಲ ದೇವರ ಮಕ್ಕಳೇ ಹೌದು, ಆದ್ರೆ ದೇವರು ನಮ್ಮ ಬಗ್ಗೆ ಮೆಚ್ಕೊಂಡಿದಾರ?
What would you think of a child in your home who says, I'm not bothered whether my parents are happy with me or not?
ನೀವು ಯಾವುದೇ ಒಂದು ಮಗನು ನನ್ನ ತಂದೆ ತಾಯಿ ಏನಿ ನನ್ನ ಬಗ್ಗೆ ಯೋಚನೆ ಮಾಡ್ತಾರ, ಅದ್ರ ಬಗ್ಗೆ ಯಾವುದೇ ಒಂದು ನಿಗಾ ವಹಿಸೋದಿಲ್ಲ, ಗಮನ ವಹಿಸೋದಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಹೇಗನ್ಸುತ್ತೆ?
I am their child and they take care of me and feed me and clothe me and educate me.
ನಾನು ಅವ್ರ ಮಗನು ಮಗಳು, ಅವರು ನನ್ನನ್ನ ನೋಡ್ಕೊಂತಾರೆ, ನನಗ್ ಬೇಕಾಗಿದ್ದೆಲ್ಲ ಕೊಡ್ತಾರೆ, ಅದು ಅವ್ರು ಮಾಡ್ಬೇಕು ಅಂತ ಅನ್ಕೊಂಡ್ರೆ.
But I ask them, are your parents happy with you?
ನಾವು ಅವ್ರು ಕೇಳಿದ್ರೆ, ನಿಮ್ ತಂದೆ ತಾಯಿ ನಿನ್ನ ಬಗ್ಗೆ ಸಂತೋಷವಾಗಿದ್ದಾರ?
No, I'm not interested in that.
ನನಗೆ ಅದ್ರ ಬಗ್ಗೆ ಕಾಳಜಿ ಇಲ್ಲ.
What type of child is that? If you had a child like that who's not at all interested in finding out whether you're happy with them.
ಅದು ಎಂತ ಮಗು, ತಂದೆ ತಾಯಿ ಬಗ್ಗೆ ಯಾವುದೇ ಒಂದು ಕಾಳಜಿ ಇಲ್ಲದೆ ಇರೋದು, ಅವ್ರು ಏನ್ ಅನ್ಕೊಂತಾರೆ ಅಂತ ಕೂಡ ಯೋಚನೆ ಮಾಡದೆ ಇರುವಂತವನು.
Don't you want your children to want your approval over their life?
ನಿಮ್ಗೆ ಅನ್ಸೋದಿಲ್ವಾ ನಿಮ್ಮ ಮಕ್ಕಳಿಗೆ ನಿಮ್ಮ ಬಗ್ಗೆ ಅವ್ರಿಗೆ ಆ ಒಂದು ಗೌರವ ಇರ್ಬೇಕು ಅಂತ ಅನ್ನೋದು?
Jesus wanted it from his heavenly Father.
ಆದ್ರೆ ಯೇಸು ಸ್ವಾಮಿಗೆ ತನ್ನ ತಂದೆಯಿಂದ ಅದನ್ನ ಮೆಚ್ಚುಗೆಯನ್ನ ಬಯಸಿದ್ರು.
And that's the second thing he prayed.
ಇದು ಎರಡನೇ ವಿಷಯ ಅವರು ಪ್ರಾರ್ಥನೆ ಮಾಡಿದ್ರು.
Prayed for the power of the Holy Spirit.
ಪವಿತ್ರಾತ್ಮನ ಅಭಿಷೇಕಕ್ಕಾಗಿ ಪ್ರಾರ್ಥಿಸಿದ್ರು.
And he prayed, Father, are you pleased with me or not?
ತಂದೆಯೇ, ನನ್ನನ್ನ ಮೆಚ್ಕೊಂಡಿದ್ದೀಯಾ ಇಲ್ವಾ?
And both prayers were immediately answered in verse 22.
ಇಲ್ಲಿ 22ರಲ್ಲಿ ನಾವು ನೋಡ್ತೀವಿ, ಎರಡು ಪ್ರಾರ್ಥನೆಗೂ ಉತ್ತರ ಇಲ್ಲಿ ಸಿಗುವಂಥದ್ದು.
Holy Spirit anointed him.
ಪವಿತ್ರಾತ್ಮನ ಅವನನ್ನು ಅಭಿಷೇಕಿಸಿದನು.
And the Father said, I'm well pleased with you.
ತಂದೆ ಹೇಳಿದ್ರು, ನಾನು ನಿನ್ನನ್ನು ಮೆಚ್ಚಿಕೊಂಡಿದ್ದೇನೆ.
Dear brothers and sisters, seek for this every day of your life.
ಪ್ರಿಯ ಸಹೋದರ ಸಹೋದರಿಯರೇ, ಇದನ್ನ ನೀವು ನಿಮ್ಮ ಜೀವಿತದ ಪ್ರತಿ ದಿವಸ ಹುಡುಕಿರಿ.
That's how I seek to live.
ಹಾಗೆ ನಾನು ಕೂಡ ಜೀವಿಸ್ಲಿಕ್ಕೆ ಬಯಸ್ತೇನೆ.
Lord, I want to be filled with the Holy Spirit today.
ಕರ್ತನೇ, ನಾನು ಇವತ್ತು ಪವಿತ್ರಾತ್ಮ ಭರಿತನಾಗಿರಬೇಕು.
I mean, it was there yesterday, last year and all, but I want today to be filled with the Holy Spirit.
ಹೌದು, ನಿನ್ನೆ ಇತ್ತು, ಕಡೆ ವರ್ಷ ಇತ್ತು, ಅದೆಲ್ಲ ಇತ್ತು, ಆದ್ರೆ ನನಗೆ ಇವತ್ತು ನಿನ್ನ ಅಭಿಷೇಕ ಬೇಕು ಸ್ವಾಮಿ.
I don't want to look back over my life and say, oh, I'm very happy with what I've done for the Lord.
ನಾನು ನನ್ನ ಜೀವಿತದ ಹಿಂದಿನ ದಿವಸಗಳನ್ನು ನೋಡ್ಬಿಟ್ಟು, ಓ, ನಾನು ಮಾಡಿದ ಕಾರ್ಯಗಳಲ್ಲಿ ನಾನು ಸಂತೋಷ ಪಡ್ತೇನೆ ಅಂತ ಹೇಳೋದಿಲ್ಲ.
We must not feel like that,
ನಾವು ಹಾಗೆ ಅಂದ್ಕೊಳ್ಬಾರ್ದು.
especially some of you who have been believers for some years.
ಪ್ರತ್ಯೇಕವಾಗಿ ಕೆಲವರು ಬಹಳ ವರ್ಷಗಳಿಂದ ವಿಶ್ವಾಸಿಗಳಾಗಿದ್ರೆ ಅವರು
You can say, oh, yeah, I'm so happy I've done something for the Lord in the last 5-10 years.
ನೀವು ಅನ್ಕೊಳ್ಬಹುದು, ಹೌದು, ನಾನು ಬಹಳ ವಿಶ್ವಾಸಿಯಾಗಿ ಬಹಳ ವರ್ಷದಿದ್ದೇನೆ, 5-10 ವರ್ಷಗಳು ನಾನು ಕೆಲವು ಕಾರ್ಯಗಳನ್ನ ಮಾಡಿದ್ದೇನೆ ಅಂತ ಅನ್ಕೊಳ್ಬಹುದು.
No, God has got a plan for your life and you must finish it.
ಅದಲ್ಲ, ದೇವರು ನಿಮ್ಮ ಜೀವಿತಕ್ಕೆ ಒಂದು ಯೋಜನೆಯನ್ನ ಇಟ್ಟಿದ್ದಾರೆ, ಅದನ್ನ ಪೂರೈಸಬೇಕು.